ದಯವಿಟ್ಟು ಪ್ಲಾಸ್ಟಿಕ್ ಕಸಗಳನ್ನು ಅಥವಾ ತ್ಯಾಜ್ಯಗಳನ್ನು ಎಲ್ಲಂದರಲ್ಲಿ ಬಿಸಾಕಬೇಡಿ. ಅದರ ಬದಲಿಗೆ ಅದನ್ನೆಲ್ಲ ಸಂಗ್ರಹಣೆ ಮಾಡಿ ಎಲ್ಲಿ ಕಸದ ಬುಟ್ಟಿ ಇದೆಯೋ ಅಥವಾ ಡಸ್ಟ್ಬಿನ್ ಇದೆಯೋ ಅದರೊಳಗೆ ಹಾಕಿ.
ಚೆನ್ನಾಗಿದ್ದೀರಿ.
ಸರ್ ಸರ್ ಸರ್, ಅಲ್ಲಿ ಹಾಕ್ಬೇಡಿ. ಬಂದ್ಬಿಟ್ಟು ಇಲ್ಲಿ ಡಸ್ಟ್ಬಿನ್ ಇದೆ, ಡಸ್ಟ್ಬಿನ್ ಹಾಕಿ. ಅಲ್ಲೆಲ್ಲ ಪರಿಸರ ಹಾಳಾಗೋಗುತ್ತೆ ಸರ್.
ಓ ಹೌದಾ? ಓಕೆ, ಅಲ್ಲೇ ಹಾಕ್ತೀವಿ. Thank you.
ನೋಡಪ್ಪ, ಇಲ್ಲಿ ಹಾಕಿದ್ದೀವಿ.
ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದ.
ಧನ್ಯವಾದಗಳು sir.
Thank you so much ಅಪ್ಪ. ಒಂದು ಪಕ್ಷ ನಿಮಗೆ ಅದು ಆ ಸ್ಥಳದಲ್ಲಿ ಕಾಣ ಸಿಗದೇ ಇದ್ದರೆ ಅದನ್ನು ನಿಮ್ಮ ಜೊತೆ ತೆಗೆದುಕೊಂಡು ಹೋಗಿ ಎಲ್ಲಿ ಕಸದ ಬುಟ್ಟಿ ಇರುತ್ತೋ ಅದರಲ್ಲಿ ಹಾಕಿ, ಮತ್ತು ಪರಿಸರ ಹಾಳಾಗದಿರೋ ಥರ ನಿಮ್ಮ ಒಂದು ಕೊಡುಗೆಯನ್ನು ನೀಡಿ ಮತ್ತು ಮುಂದಿನ ಜನರೇಷನ್ಸ್ಗೆ ಅಥವಾ ತಲೆಮಾರುಗಳಿಗೆ ಈ ಪರಿಸರವನ್ನು ಸಂರಕ್ಷಿಸಿ ಇಡಿ. ಇದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಯಾಕಂದರೆ ಹಸಿರೇ ನಮ್ಮೆಲ್ಲರ ಉಸಿರು.